ನಾಲ್ಕು ವರ್ಷಗಳ ಹಿಂದೆ ಸ್ಥಗಿತಗೊಂಡಿದ್ದ ಲಕ್ಷದ್ವೀಪ ಜನರಿಗೆ ಮಂಗಳೂರನ್ನು ಸುಲಭವಾಗಿ ತಲುಪಲು ನೆರವಾಗುತ್ತಿದ್ದ ನೌಕೆ ಸಂಚಾರ ಪುನರಾರಂಭಿಸಿದೆ. ಈಗಿನದು ಹೈಸ್ಪೀಡ್ ನೌಕೆ. ಹದಿಮೂರು ಗಂಟೆ ಹಿಂದೆ ಬೇಕಾಗಿದ್ರೆ ಈಗ ಬರೀ ಏಳು ಗಂಟೆ ಸಾಕು. ಈ ಎಚ್ಎಸ್ಸಿ ಪರೋಲಿ ಎನ್ನುವ ನೌಕೆಯಲ್ಲಿ ನೂರ ಅರವತ್ತು ಮಂದಿ ಲಕ್ಷದ್ವೀಪ ನಿವಾಸಿಗಳು ಪ್ರಯಾಣಿಸಬಹುದು. ಓರ್ವ ಪೈಲಟ್, ಓರ್ವ ಮುಖ್ಯ ಇಂಜಿನಿಯರ್, ಓರ್ವ ಸಹಾಯಕ ಇಂಜಿನಿಯರ್, ಎಂಟು ಮಂದಿ ಸಿಬ್ಬಂದಿ ಗುರುವಾರ ಸಂಜೆ ಮಂಗಳೂರಿಗೆ ಆಗಮಿಸಿದ್ರು. ಈ ಹಡಗು ಮೇ ನಾಲ್ಕರ ಶನಿವಾರ ಮುಂಜಾನೆ ಮರಳಿ ಲಕ್ಷದ್ವೀಪಕ್ಕೆ ಪ್ರಯಾಣ ಬೆಳೆಸಲಿದೆ. ಬೆಳಗ್ಗೆ ಲಕ್ಷದ್ವೀಪದ ಕದಮತ್ನಿಂದ ಆರು ಮೂವತ್ತಕ್ಕೆ ಹೊರಟು ಕಿಲ್ತನ್ಗೆ ಏಳು ನಲವತ್ತೈದಕ್ಕೆ ತಲುಪಿತು. ಅಲ್ಲಿಂದ ಎಂಟು ಮೂವತ್ತಕ್ಕೆ ಹೊರಟು ಸಂಜೆ ಐದು ಗಂಟೆಗೆ ಮಂಗಳೂರನ್ನ ತಲುಪಿದೆ. ಲಕ್ಷದ್ವೀಪದ ಆಡಳಿತವು ಖಾಸಗಿ ಹಡಗಿನ ಜೊತೆ ಒಪ್ಪಂದ ಮಾಡಿಕೊಂಡು ಈ ನೌಕಾ ಸಂಪರ್ಕವನ್ನ ಏರ್ಪಾಡು ಮಾಡಿದೆ. ಪ್ರಯಾಣ ದರ ಕೇವಲ ನಾಲ್ನೂರ ಐವತ್ತು ರೂಪಾಯಿ ಮಾತ್ರ. ಕೊರೋನಾ ಲಾಕ್ಡೌನ್ ಸಂದರ್ಭ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಕ್ಷದ್ವೀಪದಿಂದ ಮಂಗಳೂರಿಗೆ ಕೊನೆಯ ಪ್ರಯಾಣಿಕರ ಹಡಗು ಆಗಮಿಸಿತ್ತು. ನಾಲ್ಕು ವರ್ಷಗಳ ಅನಂತರ ಆಗಮಿಸಿದ ಮೊದಲ ಪ್ರಯಾಣಿಕರ ಹಡಗು ಇದಾಗಿದೆ. ಗುರುವಾರ ಈ ಹೈಸ್ಪೀಡ್ ಹಡಗಿನ ಮೂಲಕ ಲಕ್ಷದ್ವೀಪದಿಂದ ಮಂಗಳೂರಿಗೆ ಆಗಮಿಸಿದ ಪ್ರಯಾಣಿಕರನ್ನು ಮಾಜಿ ಶಾಸಕ ಜೆಆರ್ ಲೋಬೋ ಮತ್ತಿತರರು ಸ್ವಾಗತಿಸಿದರು. ಲಕ್ಷದ್ವೀಪ ಹಡಗು ಬಂದ್ರೆ ಮಂಗಳೂರಿನಲ್ಲಿ ಒಂದಷ್ಟು ವಹಿವಾಟು ವ್ಯಾಪಾರಕ್ಕೆ ನೆರವಾಗುತ್ತದೆ. ಕೊರೋನಾ ಬಳಿಕ ಈ ಹಡಗು ಆರಂಭಿಸಬೇಕು ಎಂಬ ಒತ್ತಾಯಕ್ಕೆ ಇಂಬು ಸಿಕ್ಕಿರಲಿಲ್ಲ. ಇತ್ತೀಚೆಗೆ ಕೇರಳದ ಮಾಜಿ ಸಂಸದ ಅಬ್ದುಲ್ಲಾ ಸೈಯದ್ ಮಂಗಳೂರಿಗೆ ಆಗಮಿಸಿ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ವಿಧಾನಸಭೆ ಸ್ಪೀಕರ್ ಯುಟಿ ಖಾದರ್ ಅವರೊಂದಿಗೆ ಚರ್ಚೆಯನ್ನ ನಡೆಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಹಡಗಿನ ಕ್ಯಾಪ್ಟನ್ ಅವರು, ಈಗ ಮಂಗಳೂರಿಗೆ ಪ್ರಾಯೋಗಿಕ ರೀತಿಯಲ್ಲಿ ಹೈಸ್ಪೀಡ್ ನೌಕೆಯನ್ನ ಆರಂಭಿಸಲಾಗಿದೆ. ಇನ್ನು ಮುಂದೆ ಮುಂಗಾರು ಅವಧಿಯಲ್ಲಿ ನೌಕೆ ಇರುವುದಿಲ್ಲ. ಜನರ ಬೇಡಿಕೆ ಆಧರಿಸಿ ಲಕ್ಷದ್ವೀಪ ಆಡಳಿತ ಸೇವೆಯನ್ನ ಮುಂದುವರಿಸುವ ಸಾಧ್ಯತೆ ಇದೆ ಎಂದರು.
Uh, eight ten, and uh, sea was uh, quite uh, okay, uh, calm and uh, quiet. And its total distance is one thirty-six nautical mile from uh, Kiltan to this island, uh, this uh, uh, Mangalore. Yeah, um, uh, administration had uh, taken a good decision that uh, people can uh, uh, use this opportunity for their uh, treatment. Uh, some are coming from uh, coming for uh, business. So administration has uh, taken this step. So uh, this program will continue in future.
ಈ ಹಡಗು ಲಕ್ಷದ್ವೀಪ ನಿವಾಸಿಗಳಿಗಷ್ಟೇ ಹೆಚ್ಚು ಅನುಕೂಲ. ಮಂಗಳೂರಿನಿಂದ ಅಲ್ಲಿಗೆ ತೆರಳಲು ಸಂಬಂಧಿತ ಇಲಾಖೆಗಳಿಂದ ಅನುಮತಿ ಪಡೆಯುವ ಅಗತ್ಯವಿದೆ. ಅಲ್ಲದೆ ಲಕ್ಷದ್ವೀಪದ ಯಾರಾದರೂ ನಿವಾಸಿಗಳ ಪರಿಚಯ ಇದ್ದು ಅಲ್ಲಿಗೆ ತೆರಳಲು ಅವರಿಂದ ಆಹ್ವಾನ ಬೇಕು. ಆನಂತರ ಅರ್ಜಿ ಸಲ್ಲಿಸಿ ಪೊಲೀಸ್ ಇಲಾಖೆಯಿಂದ ಮರು ಪರಿಶೀಲನೆ ನಡೆದು ಅನುಮತಿ ದೊರೆಯಬೇಕು. ಇದು ಕ್ಲಿಷ್ಟಕರ ಪ್ರಕ್ರಿಯೆ. ಲಕ್ಷದ್ವೀಪ ನಿವಾಸಿಗಳಲ್ಲದವರು ಈ ಹಿಂದಿನಂತೆ ನೋಂದಣಿ ಮಾಡಿ ಕೊಚ್ಚಿ ಮೂಲಕ ಹೋಗಬೇಕಾಗುತ್ತದೆ. ಸಿಮೆಂಟ್, ಇಟ್ಟಿಗೆ, ಮರಳು ಸೇರಿ ಕಟ್ಟಡ ನಿರ್ಮಾಣದ ಇತರ ಸಾಮಗ್ರಿಗಳು ಸೇರಿದಂತೆ ತರಕಾರಿ, ಹಣ್ಣು, ಅಗತ್ಯ ವಸ್ತುಗಳು ಲಕ್ಷದ್ವೀಪಕ್ಕೆ ಹೊರಗಿನಿಂದಲೇ ಹೋಗಬೇಕು. ಮುಂಚೆ ಮಂಗಳೂರಿನಿಂದ ತಿಂಗಳಿಗೆ ಏನಿಲ್ಲವೆಂದ್ರೂ ನೂರಕ್ಕೂ ಅಧಿಕ ಸರಕು ಮಂಜಿಗಳು ಮಂಗಳೂರಿನಿಂದ ಹೋಗ್ತಾ ಇದ್ವು. ಕೊರೋನಾ ಬಳಿಕ ಎಲ್ಲ ಕೇರಳಕ್ಕೆ ಸ್ಥಳಾಂತರ ಆಗಿದೆ. ಈಗ ಮಂಗಳೂರಿನಿಂದ ತಿಂಗಳಿಗೆ ಏಳೆಂಟು ಮಂಜಿಗಳು ಮಾತ್ರ ಹೋಗ್ತಾ ಇವೆ.